ಹಾಯ್, ಎಲ್ರಿಗೂ ನಮಸ್ಕಾರ. ಸಾರಿ, ತುಂಬ ದಿನ ಆಯಿತು ಲಾಗ್ ಮಾಡೋಕ್ಕಾಗಲಿಲ್ಲ. ಸ್ವಲ್ಪ ನಮ್ಮ ಸಿನಿಮಾದ ಕಾರ್ಯಗಳು ನಡೀತಾ ಇರೋದ್ರಿಂದ, ಸ್ವಲ್ಪ ಕಾರ್ಯದಲ್ಲಿ ಬ್ಯುಸಿ ಆಗಿರೋದ್ರಿಂದ ಮಾಡೋಕ್ಕಾಗಿಲ್ಲ. ಹಾಗಂತ ಹೇಳಿ ಇದನ್ನು ಕೂಡ ಬಿಡೋದಿಲ್ಲ ಖಂಡಿತ. ಸೊ ಈ ಬಾರಿ CONCERT FOR A CAUSE ನಿಮ್ಮ ಮುಂದೆ ಒಂದು ವಿಶೇಷವಾಗಿ ಬರ್ತಾ ಇದೆ. ಏನು ವಿಶೇಷ ಏನು ಅಂತ ಅಂದರೆ, ಸೊ ಈ ಬಾರಿ CONCERT FOR A CAUSE ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಳ್ಳಾಪುರದಲ್ಲಿ ಮಾಡಿದ್ವಿ. ಸೊ ಏನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ CONCERT FOR A CAUSE ಯಾಕೆ ಮಾಡಿದ್ರು ಅಂತ ನಿಮ್ಗೆ ಅನಿಸಿರ್ಬೋದು. ಸೊ ಈ ಒಂದು CONCERT FOR A CAUSE ಮಾಡೋದಕ್ಕೆ ಕಾರಣ, ಸೊ ಅರುಣ್, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಕ್ಷಕರಾದಂಥ ದೊಡ್ಡಬಳ್ಳಾಪುರದವರು, ಅವರು ನಮಗೆ ನಮ್ಮ CONCERT FOR CAUSEನ ನೋಡಿ, ಸರ್ ನಾನು ಒಂದು ಕಾರ್ಯಕ್ರಮ ಮಾಡ್ತಾಯಿದ್ದೀನಿ, ಕನಸು ಅನ್ನೋ ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದ ಅಡಿಯಲ್ಲಿ ಈ CONCERT FOR CAUSE ಒಂದು ಕಾರ್ಯಕ್ರಮ ಯಾಕೆ ಮಾಡಿಕೊಡ್ಬಾರ್ದು ಸರ್ ನೀವು ಅಂತ ಹೇಳಿದ್ರು. ನೀವು ಬಂದರೆ ಮಕ್ಕಳು ತುಂಬ ಖುಷಿ ಆಗ್ತಾರೆ, ಒಂದು ಇನ್ಸ್ಪಿರೇಷನ್ ಅನ್ನೋದು ಬರುತ್ತೆ. ಸೊ ಅವ್ರಿಗೂ ಕೂಡ ಈ ಚಟುವಟಿಕೆಗಳಲ್ಲಿ ಭಾಗವಹಿಸಬೇಕು ಅನಿಸುತ್ತೆ, ಸೊ ಸೋಷಿಯಲ್ ಸರ್ವಿಸ್ ಮಾಡಬೇಕು ಅನಿಸುತ್ತೆ. ಸೊ ನೀವು ಬನ್ನಿ ಸರ್ ಅಂತ ಹೇಳಿದ್ರು. ಸೊ ನಮಗೂ ತುಂಬ ಖುಷಿ ಆಯಿತು. ಯಾರು ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಅಂದ ತಕ್ಷಣ ನಮ್ಗೆ ತುಂಬ ಖುಷಿ ಆಯಿತು. ಯಾಕಂದರೆ ನಮಗೂ ಕೂಡ ಮಕ್ಕಳ ಜೊತೆ ಇನ್ವಾಲ್ವ್ ಆಗಬೇಕು, ಮಕ್ಕಳ ಜೊತೆ ಹಾಡಬೇಕು, ಆಮೇಲೆ ನಮ್ಮ ಒಂದು ಉದ್ದೇಶನ ಅವ್ರಿಗೆ ಹಂಚಬೇಕು ಅನ್ನೋದು ನಮಗೆ ತುಂಬ ಇತ್ತು. ಸೊ ಆಯಿತು ಅಂತ ಒಪ್ಕೊಂಡು, ಸೊ ನಾವು ಕೂಡ CONCERT FOR CAUSE ಟೀಮ್ನ ಕರ್ಕೊಂಡು ನಾವು ಎಲ್ಲಿಗೆ ಹೊರಟ್ವಿ ಅಂದರೆ ದೊಡ್ಡಬಳ್ಳಾಪುರಗೆ ಹೊರಟ್ವಿ. ಸೊ ಅಲ್ಲಿ ಹೊರಟಾಗ ಶಿಕ್ಷಕರಾದ ಅರುಣ್ ಸರ್ ಅವರು ತುಂಬ ಚೆನ್ನಾಗಿ ಅರೇಂಜ್ ಮಾಡಿದರು ಪಾಪ. ನಮಗೆ ತುಂಬ ಖುಷಿಯಾಯಿತು. ನಮಗೆಲ್ಲ welcome ಮಾಡೋದಕ್ಕೆ ಮಕ್ಕಳು ಡ್ರಮ್ಸ್ ಸೆಟ್ನೆಲ್ಲ ಪ್ಲೇ ಮಾಡ್ತಾಯಿದ್ರು. ಸೊ ಅವ್ರ ಜೊತೆ ನಾವು ಕೂಡ ಸೇರಿ ಪ್ಲೇ ಮಾಡಿದ್ವಿ. ತುಂಬ ವರ್ಷಗಳ ನಂತರ ನಾವು ಪ್ಲೇ ಮಾಡಿದ್ವಿ, ಖುಷಿ ಅನ್ನಿಸ್ತು. ಆಮೇಲೆ ನಮ್ಮ ಮಕ್ಕಳೆಲ್ಲ ಇನ್ಸ್ಟ್ರೂಮೆಂಟ್ಸ್ಗಳನ್ನೆಲ್ಲ ರೆಡಿ ಮಾಡ್ಕೋತಾಯಿದ್ರು. ಸೊ ಈ ಕನಸು ಕಾರ್ಯಕ್ರಮ ಏನು, ಈ ಕನಸು ಅವರ ಒಂದು ಕಾರ್ಯಕ್ರಮ ಏನು ಅಂದರೆ, ಸೊ ತಮ್ಮ ಮಕ್ಕಳಿಗೆ ರಜೆಯ ಅವಧಿ ವೇಸ್ಟ್ ಆಗಬಾರ್ದು ಅನ್ನೋ ಒಂದು ಕಾನ್ಸೆಪ್ಟಲ್ಲಿ ಆ ರಜೆಯ ಅವಧಿಯಲ್ಲಿ ಚಟುವಟಿಕೆಗಳು ಮತ್ತು ಸಂಗೀತ, ಸಿನಿಮಾ, ಆಮೇಲೆ ಓದು ಬರಹಗಳಂಥ ಚಟುವಟಿಕೆಗಳನ್ನು ಅವರು ಹೇಳ್ಕೊಡುವಂಥ ಕಾರ್ಯಕ್ರಮನ ಸುಮಾರು 10 ವರ್ಷದಿಂದ ಮಾಡ್ಕೊಂಡು ಬಂದರೆ, ನಮಗೆ ನೋಡಿ ಒಂದು ವಿಶೇಷ ಅಂದರೆ ಅಲ್ಲಿಗೆ ಹೋದ ತಕ್ಷಣ ನಮಗೆ ಪುನೀತ್ ರಾಜ್ಕುಮಾರ್ ಅವರು ಕಂಡರು. ಸೊ ಅವರ ಆಶೀರ್ವಾದ ನಮಗೆ ಎಲ್ಲೋದ್ರೂ ಸಿಗ್ತಾನೆ ಇದೆ. ಸೊ ಮಕ್ಕಳು ಕೂಡ ಅವರ ಅಭಿಮಾನಿಗಳು, ತುಂಬ ಅಭಿಮಾನಿಗಳಿದ್ದರು. ಅಲ್ಲಿಗೆ ಹೋದ ತಕ್ಷಣ ಇದೇನು ಅಪ್ಪು ಸರ್ ಕಾರ್ಯಕ್ರಮನೋ, ಕನಸು ಕಾರ್ಯಕ್ರಮನೋ ಅಥವಾ CONCERT FOR CAUSE ಅನ್ನಿಸ್ಬಿಡ್ತು. ಮಕ್ಕಳೆಲ್ಲ ತುಂಬ ಖುಷಿಯಾಗಿ ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತಾಡಿ, ಅವ್ರಿಗೂ ಕೂಡ ನಾವು ಅಪ್ಪು ಸರ್ ಬಗ್ಗೆ ಒಂದೆರಡು ಮಾತನ್ನ ಹೇಳ್ಬಿಟ್ಟು, ಸೊ ಕಾರ್ಯಕ್ರಮನ ಶುರು ಮಾಡಬೇಕದಕ್ಕೆ ಎಲ್ಲ ಥರ ನಮ್ಮ ಕೈಲಾದಂಥ ಎಲ್ಲ ಕೆಲಸಗಳನ್ನು ಶುರು ಮಾಡಿಕೊಂಡ್ವಿ. ಮಕ್ಕಳೆಲ್ಲ ಕಾತರದಿಂದ ಕಾಯ್ತಾ ಇದ್ದರು ಕಾರ್ಯಕ್ರಮ ಯಾವಾಗ ಶುರುವಾಗುತ್ತೆ ಅಂತ. ಸೊ ಈ ಕನಸು ಅನ್ನೋ ಕಾರ್ಯಕ್ರಮ ಒಂದು ಹಳ್ಳಿಗಾಡಿನ ಮಕ್ಕಳಿಗೂ ಕೂಡ ಕನಸುಗಳು ನೂರಾರೆಲ್ಲ ಇರುತ್ತೆ. ಆ ಕನಸುಗಳನ್ನ ನನಸು ಮಾಡೋದಕ್ಕೆ ಏನಾದರೂ ಅನ್ನೋದು ನಾವು ಹೇಳಬೇಕಲ್ವ? ಈ ಥರ ಒಂದು ಕನಸಿನ ದಾರಿನ ಹೇಳಿದಾಗ ಅವರು ಕೂಡ ನೂರಾರು ಒಂದು ದಾರೀಲಿ ಹೋಗ್ಬಿಟ್ಟು ಅವ್ರದ್ದೇ ಆದಂಥ ಸಾಧನೆಯನ್ನು ಅವ್ರು ಮಾಡ್ತಾರೆ. ಎಲ್ಲರೂ ಕೂಡ ಒಂದೇ ಕ್ಷೇತ್ರದಲ್ಲಿ ಬೆಳೆಯೋಕ್ಕಾಗಲ್ವಲ್ಲ. ಒಂದು ಸ್ಕೂಲಲ್ಲಿ 100 ಜನ ಇದ್ದರೆ 100 ಜನ ಕೂಡ ಅವ್ರದ್ದೇ ಆದಂಥ ಒಂದು ಟ್ಯಾಲೆಂಟ್ ಅವ್ರಿಗಿರುತ್ತೆ. ಸೊ ಹಾಗಾಗಿ ಸುಮಾರು ಥರ ಆ ಕನಸು ಅನ್ನೋ ಕಾರ್ಯಕ್ರಮದಲ್ಲಿ ಸುಮಾರು ಥರ ಕಾನ್ಸೆಪ್ಟನ್ನ ಅವರು ಇಂಟ್ರಡ್ಯೂಸ್ ಮಾಡಿಬಿಟ್ಟು, ಸೊ ಒಬ್ಬೊಬ್ಬರಿಗೆ ಯಾರ್ಯಾರಿಗೆ ಯಾವ್ಯಾವ್ದು ಕ್ಷೇತ್ರದಲ್ಲಿ ಇಷ್ಟ ಇದೆಯೋ ಆ ಕ್ಷೇತ್ರದಲ್ಲಿ ಅವ್ರಿಗೆ ಒಂದು ಹೇಗೆ ಮುಂದೆ ಹೋಗೋದು ಅನ್ನೋದನ್ನ ತಿಳಿಸ್ತಕ್ಕಂಥ ಒಂದು ಕಾರ್ಯಕ್ರಮ. ಸೊ ಆ ಕಾರ್ಯಕ್ರಮದಲ್ಲೂ ಕೂಡ ನಮ್ಮ CONCERT FOR CAUSE ಕಾರ್ಯಕ್ರಮ ನಾವು ಇಬ್ಬರೂ ಸೇರಿ ಸೊ ಒಂದು ಕಾರ್ಯಕ್ರಮ ನಡೆಸ್ಕೊಡ್ಬೇಕು. ಆಮೇಲೆ ಸೊ ಅರುಣ್ ಸರ್ ಅವರು ಕೂಡ ತುಂಬ ಚೆನ್ನಾಗಿ ಅರೇಂಜ್ ಮಾಡಿಬಿಟ್ಟು ನಮಗೆಲ್ಲ ತುಂಬ ಚೆನ್ನಾಗಿ welcome ಮಾಡಿ, ಅನಂತರ ನಮಗೆ ಇಷ್ಟವಾದಂತಹ ಅಪ್ಪು ಸರ್ನ ಭಾವಚಿತ್ರವನ್ನು ನಮಗೆ ಉಡುಗೊರೆಯಾಗಿ ನೀಡಿದ್ರು. ತುಂಬ ಖುಷಿಯಾಯಿತು. ತುಂಬ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀವಿ. ಸೊ ಹೀಗೆ ಎಲ್ಲೋದ್ರೂ ನಮಗೆ ಅಪ್ಪು ಸರ್ ಆಶೀರ್ವಾದ ಮಾತ್ರ ಸಿಗದೇ ಇರೋದಿಲ್ಲ. ಯಾಕಂದರೆ ಭಗವಂತ ಒಂದು ಸಲ ಅವನು ನಮ್ಮ ಕೈ ಹಿಡ್ದ ಅಂದರೆ ಸೊ ಯಾವ ಮುಖಾಂತರನಾದರೂ ನಮ್ಮನ್ನು ಆಶೀರ್ವಾದ ಮಾಡ್ತಾ ಇರ್ತಾನೆ. ಸೊ ಅದೇ ರೀತಿ ಮಕ್ಕಳೆಲ್ಲ ಸೇರಿ ತಂದಂಥ ಒಂದು ಗಿಫ್ಟ್ನ ಕೊಟ್ಟರು. ತುಂಬ ಖುಷಿ ಆಯಿತು. ಇನ್ನೇನು ಕಾರ್ಯಕ್ರಮ ಶುರು ಮಾಡಿದ್ವಿ, ಕಾರ್ಯಕ್ರಮ ಕೂಡ ಶುರು ಆಯಿತು. ನಮ್ಮ ಸ್ಟೂಡೆಂಟ್ಸ್ಗಳು ಎಲ್ಲರೂ ಕೂಡ ತಮ್ಮ ತಮ್ಮ ಪರ್ಫಾರ್ಮೆನ್ಸ್ನ ಮಾಡಿದ್ರು. ಸೊ ಅಲ್ಲಿ ಕೂಡ ಮಕ್ಕಳೆಲ್ಲ ತುಂಬ ಖುಷಿಯಾದರು. ತುಂಬ ಖುಷಿಯಾಗಿ ಅವರು ಕೂಡ ನಮ್ಮ ಜೊತೆ ಇನ್ವಾಲ್ವ್ ಆಗಿ ಅವರು ಕೂಡ ಪರ್ಫಾರ್ಮ್ ಮಾಡಿದ್ರು. ಸೊ ಆಮೇಲೆ ನಮ್ಮ ಡಾಕ್ಟರ್ ಉಮೇಶ್ ಸರ್ ಅವರು, ಆಮೇಲೆ ಪವನ್ ಅವರು, ಆಮೇಲೆ ನಮ್ಮ ಟೋಟಲಿ ದುರ್ಗೇಶ್, ಆಮೇಲೆ ಯಶವಂತ್, ಸೊ ಇವರೆಲ್ಲ ಕೂಡ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ತುಂಬ ಖುಷಿಯಿಂದ ಮಕ್ಕಳನ್ನ ರಂಜನೆ ಮಾಡುವಂಥ ಕಾರ್ಯಕ್ರಮನ ಮಾಡಿದ್ವಿ. ಆಮೇಲೆ ಅಲ್ಲಿ ಕೂಡ ದೊಡ್ಡಬಳ್ಳಾಪುರದ ಜನರಾಗಿರ್ಬೋದು, ಆಮೇಲೆ ಮಕ್ಕಳಾಗಿರ್ಬೋದು, ಅಲ್ಲ ಪೋಷಕರಾಗಿರ್ಬೋದು, ಅವರು ಕೂಡ ತುಂಬ ಖುಷಿಪಟ್ಟರು. ನಮ್ಮ ಉದ್ದೇಶ ಇಷ್ಟೇ, ಒಂದು ಒಳ್ಳೆಯ ಕೆಲಸಕ್ಕೆ ನಾವು ನಿಮ್ಮ ಜೊತೆ ಇದ್ದೀವಿ, ನಿಮ್ಮ ಜೊತೆ ಇರ್ತೀವಿ ಅನ್ನೋ ಒಂದು ಸಂದೇಶನ ನಾವು ಕೊಡೋದಕ್ಕೆ. ಸೊ ಆಮೇಲೆ ಮಕ್ಕಳು ಎಲ್ಲ ತುಂಬ ಖುಷಿಯಾದರು. ತುಂಬ ಖುಷಿಯಾಗಿ ಲಾಸ್ಟ್ಗೆ ಹೋಗ್ಬೇಕಾದ್ರೆ ಅವರು ನಮಗೆ ಧನ್ಯವಾದಗಳನ್ನ ತಿಳಿಸಿದ್ರು. ನಮಗೂ ಕೂಡ ತುಂಬ ಖುಷಿಯಾಯಿತು. ಆಮೇಲೆ ಅರುಣ್ ಸರ್ ಅವರು, ಶಿಕ್ಷಕರಾದಂಥ ಅರುಣ್ ಸರ್ ಅವ್ರಿಗೆ ನಾವು ತುಂಬ ಕೃತಜ್ಞತೆಗಳನ್ನ ಸಲ್ಲಿಸ್ತೀವಿ. ಯಾಕಂದರೆ ಹೀಗೆ ಅಂಥ ಶಿಕ್ಷಕರು ಸಿಗೋದು ತುಂಬ ಅಪರೂಪ. ಆ ಥರ ಶಿಕ್ಷಕರು ಸಿಕ್ಕಿದ್ದಾರೆ. ಆ ಮಕ್ಕಳಿಗೂ ಕೂಡ ಒಳ್ಳೆಯದಾಗಲಿ, ಸೊ ಅವರಿಗೂ ಕೂಡ ಒಳ್ಳೆಯದಾಗಲಿ, ಟೋಟಲಿ ಟೀಮ್ಗೆ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಮುಗಿಸ್ತಾ ಇದ್ದೀವಿ. Thank you, ಧನ್ಯವಾದಗಳು.